ಇದ್ದಾರೆ, ಕನ್ನಡ ಬೋರ್ಡ್ ಅನ್ನ ಹಾಕ್ಬೇಕು, ಇಂಗ್ಲಿಷ್ ಬೋರ್ಡ್ ಅನ್ನು ತೆಗಿಬೇಕು ಅಂತ. ನೀವು ಪ್ರಕಾರ.
ಸರ್, ಇಲ್ಲಿ ಕರ್ನಾಟಕದಲ್ಲಿ ಇದ್ದವರು ಎಲ್ಲರೂ ಕೂಡ ಕನ್ನಡದ ಬರವಣಿಗೆಯನ್ನು ಮಾಡಲೇಬೇಕು, ಕಡ್ಡಾಯ. ನಿಮ್ದು ಏನು ಶಾಪು ಏನು ಬೋರ್ಡು ಅಂತೇಳಿ ಹೇಳಿ ಕನ್ನಡದವರು ಎಲ್ಲರೂ ಕೂಡ ಓದೋ ಹಂಗೆ ಆಗಬೇಕು. ಆದ್ದರಿಂದ ಅದರಲ್ಲಿ ಕನ್ನಡವೂ ಒಂದು ಲೈನ್ ಇರಲೇಬೇಕು. ಇದರಲ್ಲಿ ಕಾಂಪ್ರಮೈಸ್ ಆಗಬೇಡಿ, ದಯವಿಟ್ಟು ಸ್ವಯಂ ನೀವು ಮಾಡಿ. ಯಾರೋ ಹೋರಾಟ ಮಾಡಿ ಕಿತ್ತಾಕೋಕ್ಕಿಂತ ಮೊದಲು ನೀವೇ ಬರೆಯೋದು ಒಳ್ಳೆಯದು. ಇಲ್ಲದೇ ಇದ್ರೆ ಕಾನೂನು ಸುವ್ಯವಸ್ಥೆ ಹದಗೆಡ್ತದೆ, ನಿಮಗೂ ಮನಸ್ಸಿಗೆ ನೋವಾಗುತ್ತೆ. ಎಲ್ಲರೂ ಸ್ವಯಂ ನಿರ್ಧಾರಕ್ಕೆ ಬರಬೇಕು.
ಸರ್, ಕನ್ನಡ ಪರ ಹೋರಾಟಗಾರರನ್ನ ಅರೆಸ್ಟ್ ಮಾಡಿದ್ದಾರೆ ಸರ್. ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ.
ಅದೇ ಅದು ಕಾನೂನು ಕಟ್ಲೆ ಅವರು ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ. ಒಟ್ಟಾರೆ ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಇಂಗ್ಲೀಷ್ನಲ್ಲಿ ಹಾಕಿ, ಹಿಂದಿನಲ್ಲಿ ಹಾಕಿ, ಎಲ್ಲ ಬೋರ್ಡು ಹಾಕಿ, ಆದರೆ ಕನ್ನಡದಲ್ಲಿ ಇರಬೇಕು. ನನ್ನ ವೈಯಕ್ತಿಕ ಒಪಿನಿಯನ್ ಅದು. ಕನ್ನಡದಲ್ಲಿಯೂ ಆ ಬೋರ್ಡಿನ ಸಾರಾಂಶ ಇರಬೇಕು. ಅದಿಲ್ಲದೆ ಇದ್ರೆ ಕರ್ನಾಟಕದವರೇ ಅದು ಏನು ಬೋರ್ಡು ಅಂತೇಳಿ ಓದಲಿಕ್ಕೆ ಸಹ ಅಸಹಾಯಕರಾಗ್ಬಿಟ್ರೆ ಇದು ಅರ್ಥವೇ ಉಳಿಲಿ ಅದು. ಅದರಿಂದ ಅದು ಮಾಡಬೇಕು. ಯತ್ನಾಳ್ ಅವರ ಆರೋಪಕ್ಕೆ ನಾನು ಚಾನಲ್ನಲ್ಲೇ ಅಥವಾ ಬಹಿರಂಗವಾಗಿ ನಾನೇನು ರಿಯಾಕ್ಟ್ ಮಾಡಲ್ಲ. ನಾನು ಎಲ್ಲಿ ನನ್ನ ಅಭಿಪ್ರಾಯವನ್ನು ತಿಳಿಸ್ಬೇಕೋ ಅಲ್ಲಿ ತಿಳಿಸ್ತೇನೆ. ನನಗಂತೂ ಮನಸ್ಸಿಗೆ ನೋವಾಗಿದೆ. ಪಕ್ಷದ ಒಳಗಡೆ ಇದ್ದುಕೊಂಡು ಪಕ್ಷದ ವಿರುದ್ಧ ಏನೇನೋ ಸ್ಟೇಟ್ಮೆಂಟ್ಗಳು ಕೊಡೋದು ಪಕ್ಷದ ದೃಷ್ಟಿಯಿಂದ ಹಾನಿ ಆಗ್ತದೆ. ಯತ್ನಾಳ್ ಅವರು ಹಿರಿಯರು, ಪಕ್ಷದಲ್ಲಿ ಕೆಲಸ ಮಾಡಿದಂಥವ್ರು, ಅವರು ಇದುವರೆಗೂ ಅರ್ಥ ಮಾಡ್ಕೊಳ್ತಾರೆ ಅಂತ ನಾನು ಭಾವಿಸಿದ್ದೆ. ನಾವೆಲ್ಲ ಪಕ್ಷ ಕಟ್ಟಲಿಕ್ಕೆ ಹಗಲಿರುಳು ಶ್ರಮಿಸಿದ್ದೇವೆ, ನಮ್ಮ ಬದುಕು ಕೊಟ್ಟಿದ್ದೀವಿ. ಹಾಗಾಗಿ ನಮ್ಮಂಥವರಿಗೆ ನೋವಾಗ್ತದೆ, ಸಾಮಾನ್ಯ ಕಾರ್ಯಕರ್ತರಿಗೂ ನೋವಾಗುತ್ತೆ. ಈ ಸಂದರ್ಭದಲ್ಲಿ
ಪಕ್ಷದಲ್ಲಿ ಯಾರೇ ಏನೋ ಮಾತಾಡಿದ್ರು ಕ್ರಮ ತೆಗೆದುಕೊಳ್ಳಲ್ಲ ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಆರಾಮಾಗಿ ಮಾತಾಡ್ತಾರೆ.
ಇಲ್ಲ, ನಾನು ಇದನ್ನು ಪಕ್ಷದ ವೇದಿಕೆಯಲ್ಲಿ ನಾನು ಡಿಸ್ಕಷನ್ ಮಾಡ್ತೀನಿ, ಬಹಿರಂಗವಾಗಿ ನಾನು ಸ್ಟೇಟ್ಮೆಂಟ್ ಕೊಡಲಿಕ್ಕೆ ಹೋಗಲ್ಲ. ಧನ್ಯವಾದ.